ಇಪ್ಪತ್ತನೇ ಪ್ರಶ್ನೆ, ಹೆನ್ರಿ ವಿವಿಯನ್ ಡಿರೆಜಿಯೋ ಯಾವ ಚರ್ಚಾ ವೇದಿಕೆಯ ಮೂಲಕ ಹೊಸ ಸಂವೇದನೆಯನ್ನ ಹುಟ್ಟು ಹಾಕಿದರು? ಹೆನ್ರಿ ವಿವಿಯನ್ ಡಿರೆಜಿಯೋ ಅವರು ಯಾವ ಮೂವ್ಮೆಂಟ್ ಅನ್ನ ಆ ಸ್ಥಾಪನೆ ಮಾಡಿದ್ರು? ಯುವ ಬಂಗಾಳಿ ಮೂವ್ಮೆಂಟ್ ಅಲ್ವಾ, ಚಳುವಳಿಯನ್ನ ಪ್ರಾರಂಭಿಸಿ, ಯುವ ಬಂಗಾಳಿ ಚಳುವಳಿಯನ್ನ ಪ್ರಾರಂಭಿಸಿದವರು ಹೆನ್ರಿ ವಿವಿಯನ್ ಡಿರೆಜಿಯೋ. ಸೊ ಅವರು ಅಕಾಡೆಮಿಕ್ ಅಸೋಸಿಯೇಷನ್ ಎಂಬ ಚರ್ಚಾ ವೇದಿಕೆಯ ಮೂಲಕ ಹೊಸ ಸಂವೇದನೆಯನ್ನ ಭಾರತದಲ್ಲಿ, ಬಂಗಾಳದಲ್ಲಿ ಹುಟ್ಟು ಹಾಕ್ತಾರೆ. ಯಾವುದರ ಮೂಲಕ? ಅಕಾಡೆಮಿಕ್ ಅಸೋಸಿಯೇಷನ್ ಎನ್ನುವಂತಹ ಚರ್ಚಾ ವೇದಿಕೆಯ ಮೂಲಕ ಹೊಸ ಸಂವೇದನೆಯನ್ನ ಹುಟ್ಟು ಹಾಕ್ತಾರೆ ಹೆನ್ರಿ ವಿವಿಯನ್ ಡಿರೆಜಿಯೋ ರವರು.